ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ನಾವು ನೋಡ್ತಾ ಹೋಗೋಣ. ಔದಾಸೀನ್ಯ ನಕ್ಷೆಯನ್ನ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಔದಾಸೀನ್ಯ ನಕ್ಷೆಯನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಒಂದು ಪ್ರಶ್ನೆ ಇದೆ. ಪ್ರಶ್ನೆಯನ್ನ ನೋಡ್ಕೊಂಡು ಉತ್ತರಕ್ಕೆ ಹೋಗ್ತೀನಿ. ವಿವಿಧ ಮಟ್ಟದ ತೃಪ್ತಿಯನ್ನು ವ್ಯಕ್ತಪಡಿಸುವ ವಿವಿಧ ಮಟ್ಟದ ತೃಪ್ತಿಯನ್ನು ವ್ಯಕ್ತಪಡಿಸುವ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ವಿವಿಧ ಮಟ್ಟದ ತೃಪ್ತಿಯನ್ನು ಪಡೆ ವ್ಯಕ್ತಪಡಿಸ್ತಕ್ಕಂಥ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ಔದಾಸೀನ್ಯ ರೇಖೆಗಳನ್ನ ಒಳಗೊಂಡಿರುವ ಒಂದು ಸಮೂಹವನ್ನ ಒಳಗೊಂಡಿರುವ ಒಂದು ಸಮೂಹವನ್ನ ಔದಾಸೀನ್ಯ ನಕ್ಷೆ ಅಂತ ಕರಿತೀವಿ. ಇಲ್ಲಿ ಔದಾಸೀನ್ಯ ನಕ್ಷೆಯನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ ಹೇಳ್ತಾರೆ. ಓಕೆ, ಔದಾಸೀನ್ಯ ನಕ್ಷೆಯು ಅನೇಕ ಔದಾಸೀನ್ಯ ರೇಖೆಗಳ ಒಂದು ಕುಟುಂಬ. ಇಲ್ಲಿ ಒಂದು ನಕ್ಷೆ ಇರುತ್ತೆ ಅಂದ್ರೆ ಔದಾಸೀನ್ಯ ವಕ್ರರೇಖೆಗಳು ಇಲ್ಲಿ ಜಾಸ್ತಿ ಇರುತ್ತೆ. ಎಲ್ಲ ಔದಾಸೀನ್ಯಗಳೆಲ್ಲ ಕೂಡ ಒಂದು ನಕ್ಷೆ ಆಗಿರುತ್ತೆ. ಅದಕ್ಕೆ ನಾವು ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ. ಇದು ಅನೇಕ ಔದಾಸೀನ್ಯಗಳ ರೇಖೆಗಳನ್ನು ಒಳಗೊಂಡಿರುತ್ತೆ. ಹೇಳಿದೆ, ಯಾವುದೇ ಒಂದು ಔದಾಸೀನ್ಯ ರೇಖೆ ಮೇಲೆ ಎರಡು ಅಥವಾ ವಿವಿಧ ಸರಕುಗಳ ಎರಡು ಸರಕುಗಳ ವಿವಿಧ ಸಂಯೋಜನೆಗಳಿಂದ ಎರಡು ಸರಕು ವಿವಿಧ ಸಂಯೋಜನೆಗಳಿಂದ ಲಭ್ಯವಾಗುವ ತೃಪ್ತಿ ಒಂದೇ ಪ್ರಮಾಣದ್ದಾಗಿರುತ್ತದೆ. ಆದರೆ ಬೇರೆ ಬೇರೆ ಔದಾಸೀನ್ಯ ವಕ್ರರೇಖೆಗಳ ಮೇಲೆ ಇರುವ ಯೋಜನೆಗಳಿಂದ ಸಿಗುವ ತೃಪ್ತಿ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ನೋಡಿ, ತೃಪ್ತಿ ಒಂದೇ, ಬೇರೆ ಬೇರೆ ಔದಾಸೀನ್ಯ ವಕ್ರರೇಖೆಗಳ ಮೇಲೆ ಇರುವ ಸಂಯೋಜನೆಗಳಿಂದ ಸಿಗುವ ತೃಪ್ತಿ ಬೇರೆ ಆಗಿರುತ್ತದೆ. ಬಲಭಾಗಕ್ಕೆ ಮೇಲ್ಭಾಗದಲ್ಲಿರ್ತಕ್ಕಂಥ ಔದಾಸೀನ್ಯ ರೇಖೆ ಮೇಲಿರ್ತಕ್ಕಂಥ ವಿವಿಧ ಸಂಯೋಜನೆಗಳು ಎಡಭಾಗದಲ್ಲಿ ಎಡಭಾಗಕ್ಕೆ ಕೆಳಭಾಗದಲ್ಲಿ ಔದಾಸೀನ್ಯ ರಕ್ ಔದಾಸೀನ್ಯ ರೇಖೆಯ ಮೇಲಿರುವ ವಿವಿಧ ಸಂಯೋಜನೆಗಳಿಗಿಂತ ಅಧಿಕ ತೃಪ್ತಿ ನೀಡುತ್ತೆ. ಇದನ್ನ ಈ ಒಂದು ವಿವರಣೆಯನ್ನು ನಾನು ಚಿತ್ರದ ಮೂಲಕ ನಿಮಗೆ ತೋರಿಸ್ತೀನಿ ಈಗ. ಓಕೆ, ಒಂದು ನಿಮಿಷ ಚಿತ್ರವನ್ನು ನೋಡುವುದಾದ್ರೆ ಈ ಚಿತ್ರ ನಿಮ್ಗೆ ಗೊತ್ತು. ಮೇಲ್ಭಾಗದಲ್ಲಿ ಔದಾಸೀನ್ಯ ರೇಖೆ ಮೇಲಿರುವ ಮೇಲ್ಭಾಗದಲ್ಲಿ ಔದಾಸೀನ್ಯ ಆ, ಈ ಒಂದು ಔದಾಸೀನ್ಯ ರೇಖೆಯಲ್ಲಿ ಈ ಸಂಯೋಜನೆ ಆಯ್ಕೆ ಮಾಡಿಕೊಳ್ತಾನೆ. ಅಂದ್ರೆ ಈ ಒಂದು ಸಂಯೋಜನೆಯನ್ನು ಆಯ್ಕೆ ಮಾಡಿಕೊಳ್ತಾನೆ. ಇದಕ್ಕೆ ನಾವು ಏಕ ಏಕಾತ್ಮಕ ಒಲವು ಅಂತ ಕರಿತೀವಿ. ಈ ಒಂದು ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಏನ್ ಏನ್ ನೋಡ್ಬೇಕಂತಂದ್ರೆ ಫಸ್ಟ್ ಇಲ್ಲೊಂದು ಡಯಾಗ್ರಾಮ್ ಅನ್ನು ಹಾಕೋಣ. ಡಯಾಗ್ರಾಮ್ ಹಾಕೊಂಡ್ವಿ. ಈ ರೀತಿ ಔದಾಸೀನ್ಯ ವಕ್ರರೇಖೆಗಳನ್ನ ನಾವು ತೆಗೆದ್ವಿ. ಇದೊಂದು ಚಿತ್ರ ಈ ರೀತಿ ತೆಗೆದ್ವಿ. I C one, I C two, I C three, I C four. O X ಅಕ್ಷದಲ್ಲಿ ಬಾಳೆಹಣ್ಣು, ಓ ವೈ ಅಕ್ಷದಲ್ಲಿ ಮಾವಿನ ಹಣ್ಣು. ಆಯ್ತು. I C one, I C two, I C three, I C four ಎಂಬ ನಾಲ್ಕು ಔದಾಸೀನ್ಯ ವಕ್ರರೇಖೆಗಳಿವೆ. ಆಯ್ತು, ರೇಖೆಗಳಿವೆ. ಬಲಭಾಗಕ್ಕೆ ಬಲಭಾಗಕ್ಕೆ ಔದಾಸೀನ್ಯ ವಕ್ರರೇಖೆಗಳು ಮೇಲಿರುವ ಬಿಂದುಗಳಿಂದ ಸಿಗುವ ತೃಪ್ತಿ ಅಧಿಕವಾಗಿರುತ್ತದೆ. ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ತೃಪ್ತಿ ಅಧಿಕ ಅಧಿಕವಾಗಿ ಸಿಗುತ್ತೆ. ಕೆಳಗಿನ ಔದಾಸೀನ್ಯ ವಕ್ರರೇಖೆಗಳ ಸಂಯೋಜನೆಗಳಿಗಿಂತ ಎತ್ತರದ ಎತ್ತರದ ಇಲ್ಲಿ ನೋಡಿ, ಈ ಒಂದು ಇದರಲ್ಲಿ ಎತ್ತರದ ಇಲ್ಲಿ ಏನಿದೆಯಲ್ಲ ಎತ್ತರದ ಔದಾಸೀನ್ಯ ವಕ್ರರೇಖೆಗಳ ಸಂಯೋಜನೆಗಳಿಗೆ ಅನುಭೋಗಿಯು ಒಲವನ್ನ ತೋರಿಸ್ತಾನೆ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಅವನಿಗೆ, ಇಲ್ಲಿಗೆ ಅವನು ಜಾಸ್ತಿ ಒಲವನ್ನ ತೋರಿಸ್ತಾನೆ ಎಂಬುದನ್ನು ಮೇಲಿನ ಚಿತ್ರದಲ್ಲಿರ್ತಕ್ಕಂಥ ಬಾಣದ ಗುರ್ತು ಗುರುತು ಮೂಲಕ ನಾವು ತಿಳಿದುಕೊಳ್ಬಹುದು. ಇದಿಷ್ಟು ನಾಲ್ಕು ಅಂಕದ ಒಂದು ಪ್ರಶ್ನೆ. ನೋಡಿ, ಸಿಂಪಲ್ ಆಗಿ ಈ ಒಂದು ಭಾಗದಲ್ಲಿ ಏನಿರುತ್ತೆ, ಬಾಣದ ಗುರುತು ಮೇಲಿನ ಒಂದು ಔದಾಸೀನ್ಯ ವಕ್ರರೇಖೆ ಏನಿರುತ್ತೆ ಇಲ್ಲಿ ಆತ ಜಾಸ್ತಿ ಒಲವನ್ನ ತೋರಿಸ್ತಾನೆ. ಇದಿಷ್ಟೇ ಸಿಂಪಲ್. ಈ ಪೂರ್ತಿ ಇದರ ಅರ್ಥ ಏನಂದ್ರೆ ಇದಿಷ್ಟು. ಈ ಬಾಣದ ಗುರುತನ್ನ ಈ ರೀತಿ ನಾವು ಶೋ ಮಾಡಿದ್ರೆ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇದಿಷ್ಟು ಆ ಔದಾಸೀನ್ಯ ವಕ್ರರೇಖೆ ಔದಾಸೀನ್ಯ ನಕ್ಷೆಯ ರೇಖಾಚಿತ್ರದೊಂದಿಗೆ ವಿವರಿಸಿ ಅನ್ನುವಂಥ ಪ್ರಶ್ನೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.